ಇವತ್ತು ಐಕ್ಯ ಮಾಡ್ಬಿಡೋಣ.
ಸದ್ಯ ಯಾರು ಕೊಡಂಗಿಲ್ಲ.
ರಕ್ಷಣೆಗೆ ಗಾಂಧಿ ಹಾಕೊಂಡಿದ್ರು, ಅದು ಅರ್ಥನೇ ಬೇರೆ. ಇನ್ನೊಬ್ಬರಿಗೆ ಬದುಕಕ್ಕೆ ಅಂತ.
ಗಾಂಧಿ ಜಯಂತಿಗೆ, ಗಾಂಧಿ ಜಯಂತಿಗೆ! बोलो भारत माता की!
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿ ಕಿ, ಮಹಾತ್ಮ ಗಾಂಧೀಜಿ ಕಿ, ಮಹಾತ್ಮ ಗಾಂಧೀಜಿ ಕಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಕಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಕಿ, ಲಾಲ್ ಬಹದ್ದೂರ್ ಶಾಸ್ತ್ರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ.
ಬರ್ರಿ ಸ್ವಾಮಿ, ನಮಗೆ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ.
ಸ್ವಲ್ಪ ಮುಂದಕ್ಕೆ ಮುಂದಕ್ಕೆ.
बोलो भारत माता के, बोलो भारत माता के, महात्मा गांधी के, महात्मा गांधी के, लाल बहादुर शास्त्री के, लाल बहादुर शास्त्री के।
ಸ್ವಲ್ಪ ಸರಿ ಸೈಡ್ ಆಗ್ರಿ.
ಆತ್ಮೀಯ ಎಲ್ಲ ಬಂಧುಗಳೇ, ಇವತ್ತು 100 ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜಗಳೂರಿನ ಶಾಸಕರ ಜನಸಂಪರ್ಕ ಕಚೇರಿಯಲ್ಲಿ ಈ ದೇಶಕ್ಕೆ ಅಹಿಂಸೆಯಿಂದ ಹೋರಾಡಿ ಸ್ವತಂತ್ರವನ್ನು ತಂದುಕೊಟ್ಟ ಮಹಾನ್ ನಾಯಕ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಜಯಂತಿಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಹೇಳಿ ನಮ್ಮ ಜಗಳೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಯುತ ಶಂಶೀರ್ ಅಹಮದ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ಆ ಪಕ್ಷದ ಪರವಾಗಿ ಅತ್ಯಂತ ಗೌರವದಿಂದ ನಾನು ಅವರಿಗೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಈ ಒಂದು ಸಮಾರಂಭದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಪರವಾಗಿ ಮತ್ತು ಪಕ್ಷದ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಈ ಒಂದು ಸಮಾರಂಭದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಪಂಗಡದ ಮಾಜಿ ಅಧ್ಯಕ್ಷರು, ನಿನ್ನೆ ತಾನೇ ಅನೌನ್ಸ್ ಆದ ಕಾರಣ ನಮ್ಮ ಏನು ವಾಲ್ಮೀಕಿ ಪ್ರಶಸ್ತಿಯನ್ನ ಕೊಡುವ ಸಮಿತಿಯ ಸದಸ್ಯನಾಗಿ ನಮ್ಮ ಜಗಳೂರಿನ ನಾಯಕರಾದಂತಹ ಶ್ರೀಯುತ ಕೆ.ಪಿ. ಪಾಲಯ್ಯನವ್ರನ್ನ ವಾಲ್ಮೀಕಿ ಪ್ರಶಸ್ತಿ ಸಮಾರಂಭದ ಆಯ್ಕೆ ಸಮಿತಿಯ ಸದಸ್ಯರನ್ನ ಮಾಡಿದ್ದಾರೆ. ಅಂತ ಆಯ್ಕೆ ಸಮಿತಿ ಸದಸ್ಯರಾದಂತಹ ಹಿರಿಯರಾದಂತಹ ಶ್ರೀಯುತ ಪಾಲನಗರ್ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಯುವ ನಾಯಕರು, ಶಾಸಕರ ಪುತ್ರರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತ ಶ್ರೀಯುತ MD Keerthikumar ಅವರು, ಕರ್ನಾಟಕ ರಾಜ್ಯ ಪರಿಶಿಷ್ಟ ಪಂಗಡದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಈ ಸಮಾರಂಭದಲ್ಲಿ ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನ ಬಯಸ್ತೇನೆ. ನಾನು ಸ್ವಾಗತ ಬಯಸ್ತೇನೆ. ಹಿರಿಯರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಸ್ ವಿಭಾಗದ ಸದಸ್ಯರಾದಂತಹ ಶ್ರೀಯುತ ತಿಪ್ಪೇಸ್ವಾಮಿ ಇದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು, ಆತ್ಮೀಯ ಸಹೋದರಿಯಾದ ಶ್ರೀಮತಿ ಕಲ್ಪನಾ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ್ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಗೌರವಾನ್ವಿತ ಪಟ್ಟಣ ಪಂಚಾಯತಿ ಸದಸ್ಯರಾದ ಶ್ರೀಯುತ ಮಾಮತಣ್ಣ ಇದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಮತ್ತೊಬ್ಬ ನಾಮನಿರ್ದೇಶನ ಸದಸ್ಯರಾದ ಶ್ರೀಯುತ ತಾನಾಜಿ ಗೋಸಾಯಿ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಸಭೆಗೆ ನಮ್ಮ ಇಂಟ್ಯಾಕ್ಟ್ ಸಾಮಾಜಿಕ ಜಾಲತಾಣ ಎಲ್ಲ ವಿಭಾಗದ ಅಧ್ಯಕ್ಷರು ಕೂಡ ಈ ಒಂದು ಸಮಾರಂಭದಲ್ಲಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಗಾಂಧಿ ಜಯಂತಿಯ ಶುಭಾಶಯಗಳೊಂದಿಗೆ ನಿಮಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಒಂದು ಪೋಲ್ಕರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವದಿಂದ ನಿಮಗೆ ಸ್ವಾಗತವನ್ನು ನಾನು ಬಯಸ್ತೇನೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾರೆ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಿದ್ದಾರೆ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಹಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ. ತಮ್ಮೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಚುನಾಯಿತ ಸದಸ್ಯರಿಗೆ ಮತ್ತೊಮ್ಮೆ ನಾನು ಗೌರವಾನ್ವಿತವಾಗಿ ಸ್ವಾಗತವನ್ನ ಬಯಸಿ, ಈ ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಕೂಡ ಈ ಸಮಾರಂಭದಲ್ಲಿದ್ದಾರೆ, ಅವರಿಗೂ ಕೂಡ ನಿಮಗೆ ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತವನ್ನ ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನ ಪ್ರೀತಿಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ಏನು ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಶುಭಾಶಯಗಳೊಂದಿಗೆ ನಿಮಗೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನ ಬಯಸಿ, ನನ್ನ ಸ್ವಾಗತವನ್ನ ಮುಗಿಸಿ ಪ್ರಾಸ್ತಾವಿಕವಾಗಿ.
ಗೊತ್ತಿರುವಂತೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ಸಂಗ್ರಾಮದಂತಹ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ 1924ನೇ ಇಸುವಿಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿದ್ದನ್ನ ಸಂಭ್ರಮಯುಕ್ತವಾಗಿ, ವೈಶಿಷ್ಟ್ಯವಾಗಿ, ಅರ್ಥಪೂರ್ಣವಾಗಿ ನಾವು ಆಚರಿಸಬೇಕಂತೇಳಿ ನಿರ್ಣಯ ಕೈಗೊಂಡು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಅರ್ಪಿಸಿ ಎಲ್ಲರೂ ಈ ದಿನ ಇಲ್ಲಿ ಆಸೀನರಾಗಿ. ಅದೇ ರೀತಿ ಈ ದಿನದ ಅಂದ್ರೆ ಅಕ್ಟೋಬರ್ 2ರಿಂದ ಮುಂದಿನ 2025 ಅಕ್ಟೋಬರ್ 2ರವರೆಗೂ ಗ್ರಾಮ ಪಂಚಾಯತಿಗಳು, ಪಟ್ಟಣ ಪಂಚಾಯತಿಗಳು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಎಲ್ಲ ಕಡೆನೂ ನಾವು ಗಾಂಧಿ ಭಾರತ ಅಂತೇಳಿ ಆಚರಿಸಬೇಕಂತೇಳಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅವರು ಆದೇಶ ನೀಡಿದ್ದಾರೆ. ಆ ಆದೇಶ ಪ್ರಕಾರ ಎಲ್ಲರೂ ನಾವು ಗಾಂಧಿಯವರನ್ನ ಸ್ಮರಿಸುತ್ತಾ, ಅವ್ರು ಏನ್ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ, ಅವ್ರು ನಾನ್ ವೈಲೆನ್ಸ್ ಅಂದ್ರೆ ಅಹಿಂಸೆ, ಸತ್ಯ, ನಿಷ್ಠೆ ಮತ್ತು ಅಸ್ಪೃಶ್ಯತೆಯ ವಿರುದ್ಧವಾಗಿ ಏನ್ ಹೋರಾಟ ಮಾಡಿದ್ರೆ ಅದನ್ನೆಲ್ಲವನ್ನೂ ನಾವು ಸಮಾಜಕ್ಕೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮುಖಂಡರುಗಳು ವಿದ್ಯಾರ್ಥಿಗಳ ಮುಖಾಂತರ ಮತ್ತು ಸಮಾಜ ಮುಖಾಂತರ ತಿಳಿಸತಕ್ಕಂಥ ಕೆಲಸ ಮಾಡೋಕ್ಕೋಸ್ಕರ ಈ ದಿನ ವಿಶಿಷ್ಟವಾಗಿ ಈ ಕಾರ್ಯಕ್ರಮವನ್ನ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅವರು ರೂಪಿಸಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡಿ ಗಾಂಧಿ ಅವರು ಏನು 155ನೇ ಜನ್ಮ ದಿನಾಚರಣೆ ಇದೆ, ಅದನ್ನು ಅರ್ಥಪೂರ್ವವಾಗಿ ಆಚರಿಸುವ ಮುಖಾಂತರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ 120ನೇ ಜನ್ಮ ದಿನಾಚರಣೆ ಹಾಗೂ ನಮ್ಮ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಾಂಗ್ರೆಸ್ ಹಿರಿಯ ಧುರೀಣರು ಕಾಮರಾಜ್ ಅವರು ಇವತ್ತು ಜಯಂತಿ ಇದೆ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೇ ನಾವೊಂದು ಸಚಿವ ಸಂಪುಟ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಕಾಮರಾಜ್ ಸೂತ್ರ ಅಂತ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಅವ್ರನ್ನೂ ಇವತ್ತು ನೆನೆಯುವ ಮುಖಾಂತರ ಮತ್ತು ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಗಾಂಧಿ ಅವರ ಜೊತೆಗೂಡಿ ಏನು ಹೋರಾಟ ಮಾಡಿದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಮೌಲಾನಾ ಕಲಾಂ ಆಜಾದ್ ಇರ್ಬೋದು, ಹಿರಿಯ ಎಲ್ಲಾ ನಾಯಕರುಗಳ ಸೇವೆ ಮತ್ತು ಸ್ವತಂತ್ರಕ್ಕೆ ಬಂದಂತ ಅವ್ರು ತಂದಂತ ಸಂದರ್ಭದಲ್ಲಿ ಅಳವಡಿಸಿದಂತ ಅಹಿಂಸಾ ಮಾರ್ಗ ಮತ್ತು ಶಾಂತಿ, ಸತ್ಯ ಇವನ್ನೆಲ್ಲವನ್ನು ತಿಳಿಸಿ ಈ ದೇಶದ ಜನಕ್ಕೆ ಮುಂದಿನ ಏನು ಈಗ ಪೀಳಿಗೆ ಇದೆ ಅವರಿಗೆಲ್ಲರಿಗೂ ನಾವು ಇದನ್ನು ತಿಳಿಸಬೇಕಾಗಿರೋದ್ರಿಂದ ಇದನ್ನು ವಿಶಿಷ್ಟವಾಗಿ ಆಚರಣೆ ಮಾಡಿದ್ವಿ. ಹಾಗಾಗಿ ಇವತ್ತೆಲ್ಲರೂ ಬಂದು ನಮ್ಮ ಶಾಸಕರ ನೇತೃತ್ವದಲ್ಲಿ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿ ನೇತೃತ್ವದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ವಿ. ಹಾಗಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಮುಂದಿನ ಭಾಷಣಕಾರರಿಗೆ ಅವಕಾಶ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕಾಂಗ್ರೆಸ್.
ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮಹಾತ್ಮ ಗಾಂಧೀಜಿಯವರ 155ನೇ ಜನ್ಮ ದಿನಾಚರಣೆಯ, ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ 120ನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಹೇಳಕ್ ಬಯಸಿ, ಯಾರು ಈ ದೇಶಕ್ಕೆ ಸೂರ್ಯ ಚಂದ್ರ ಇರೋವರೆಗೆ ಒಂದು ಮಂತ್ರವನ್ನು ಹೇಳಿಕೊಟ್ಟೋಗಿದ್ದಾರೆ. "I have nothing new to teach the world. Truth and non violence are as old as hills" ಅಂತ. ಇಂಥ ಅದ್ಭುತವಾದ ಒಂದು ಮಂತ್ರವನ್ನು ಹೇಳ್ಕೊಟ್ಟವರು ಮಹಾತ್ಮ, ಪಿತಾಮಹ, ಇನ್ನು ಅನೇಕ ಹೆಸರಿನಿಂದ ಕರೆಸ್ಕೊಳ್ಳುವಂಥ ಈ ದೇಶದ, ಈ ರಾಷ್ಟ್ರ, ಈ ಪ್ರಪಂಚ ಕಂಡರಿದಂಥ ಒಬ್ಬ 70 ಪೌಂಡ್ ತೂಕ ಅಂತ ಒಬ್ಬ ಮಾಂಸದ ತಡಿಕೆಯಿಂದ ಕೂಡಿದಂಥ ವ್ಯಕ್ತಿ ಮುಂದೊಂದು ದಿನ ಈ ಭೂಮಿ ಮೇಲೆ ಇದ್ದ ಅಂತ ಹೇಳಿದ್ರೆ ಯಾರು ನಂಬಕ್ಕಾಗಲ್ಲ. ಅವ್ರು ಹೇಳಿದ್ದಿಷ್ಟನೇ, "I have nothing new to teach the world. Truth and non violence are as old as hills" ಅಂತ ಹೇಳಿ. ಈ ಪ್ರಪಂಚ ಹುಟ್ಟಬೇಕಾದ್ರೆ ಪಂಚಭೂತಗಳು ಜೊತೆಗೆ ಬರ್ತವೆ. ಆದರೆ ಗಾಂಧೀಜಿಯವರು ಅದ್ರ ಬಗ್ಗೆ ಡೆಫಿನೇಷನ್, ವ್ಯಾಖ್ಯಾನ ಮಾಡಕ್ಕೆ ಬಯಸ್ತಾರೆ. ಸತ್ಯ ಮತ್ತು ಅಹಿಂಸೆಗಳು ಈ ಪಂಚಭೂತಗಳಿಗಿಂತ ಮುಂಚೆ ಬಂದಿದ್ವು ಅನ್ನೋದು. ಪಂಚಭೂತಗಳು ಬಂದು ಏನು ನಾಗರಿಕತೆಯ ತೊಟ್ಟಿಲು ಅಂತ ಏನು ಕರಿತೀವೋ, ಆರ್ಯರು ದ್ರಾವಿಡರು ಅಂತ ಏನು ಕರೀತಾರೋ, ಭಾರತದ ಮೂಲ ನಿವಾಸಿ, ಅದಕ್ಕಿಂತ ಪ್ರಪಂಚದಲ್ಲಿ ಮಹಾತ್ಮ ಗಾಂಧೀಜಿಯವರು ನಮ್ಮೆಲ್ಲರಿಗೆ ಕೊಟ್ಟೋಗಿದ್ದಾರೆ. ಅದನ್ನು ನಾವು ಯಾವತ್ತೂ ಚಾಚು ತಪ್ಪದೇ ಸತ್ಯ ಮತ್ತು ಅಹಿಂಸೆಯನ್ನ ನಾವು ಇಟ್ಕೊಂಡಾಗಲೇ ಮಾತ್ರ ಸಾಧ್ಯ. ಹಾಗಾಗಿ ಅಂಥ ಪುಣ್ಯಾತ್ಮ 1924ರಲ್ಲಿ ಏನು ದೇಶದಾದ್ಯಂತ ಅವತ್ತು ದೊಡ್ಡ ಪ್ರಮಾಣದಲ್ಲಿ ಸ್ವತಂತ್ರ ಚಳುವಳಿ ನಡೀತಾ ಇರ್ತದೆ, ಅನೇಕ ಸಭೆ ಸಮಾರಂಭಗಳು ನಡೀತಾ ಇರ್ತವೆ. ಯಾತಕ್ಕೋಸ್ಕರ? ತಾಯಿ ಭಾರತಾಂಬೆಯನ್ನ ಈ ಬ್ರಿಟಿಷರ ಬಂಧನದಿಂದ ಬಿಡಿಸುವಂತ ಹೋರಾಟಕ್ಕೋಸ್ಕರ. ಅವತ್ತು ದೇಶ ವಿದೇಶದ ಅಲ್ಲೆಲ್ಲ ಎಲ್ಲ ಕಡೆನೂ ಇಂಥ ಜಾಗೃತಿ ನಡೆಸುವಂಥ ಸಂದರ್ಭದಲ್ಲಿ ಬೆಳಗಾಂನಲ್ಲಿಯೂ ಸಹ ಒಂದು ಕಾಂಗ್ರೆಸ್ ಅಧಿವೇಶನ ನಡೀತದೆ. ಅದು ಇಲ್ಲಿಗೆ ಸರಿಯಾಗಿ 100 ವರ್ಷಗಳ ಹಿಂದೆ ನಡೆದಂಥದ್ದು. ಅದರ ಸವಿ ನೆನಪಿಗೋಸ್ಕರ ನಮ್ಮ ಪಕ್ಷದ ವರಿಷ್ಠರು ಈ ದಿನವನ್ನ ನಾವು ಗಾಂಧಿ ನಡೆ ಅನ್ನಂತ ಕರಿಬೇಕು. ಇಲ್ಲಿಂದ ಒಂದು ವರ್ಷಗಳ ಕಾಲ ಇವತ್ತು ಗಾಂಧಿ ಭಾರತ ಅನ್ನಂತ ಕರಿಬೇಕು. ಈ ನಿಟ್ಟಿನಲ್ಲಿ ನಮಗೆಲ್ಲ ಕರೆ ಕೊಟ್ಟಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ತುಂಬ ಬಹಳ ಸೀನಿಯರ್ ನಾಯಕರಾಗಿರ್ತಕ್ಕಂಥ ಪಾಲಣ್ಣವರು, ಶಂಶೀರ್ ಅವರು ಇದಕ್ಕೆಲ್ಲ ಪೂರ್ವ ತಯಾರಿ ಮಾಡಿಕೊಂಡು ಇಷ್ಟು ಸುಂದರವಾಗಿ, ಚೊಕ್ಕಟವಾಗಿ, ಚಿಕ್ಕದಾದರೂ ಚೊಕ್ಕಟವಾದಂಥ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿ ಕಾರ್ಯಕ್ರಮ ಯಶಸ್ವಿ ಕಾರಣೀಭೂತರಾಗಿರ್ತಕ್ಕಂಥ ಶಂಶೀರ್ ಅಹಮದ್ ರವರು, ಪಾಲಣ್ಣವರು, ಮಹಿಳಾಧ್ಯಕ್ಷರಾಗಿರ್ತಕ್ಕಂಥ ಕಲ್ಪನ್ರವರು, ಮಂಜಣ್ಣ, ನಾಗೇಂದ್ರ ರೆಡ್ಡಿ, ಮಂಜುನಾಥ್ ಮತ್ತು ಸಹೋದರಿಯರು, ಮತ್ತು ನಮ್ಮ ಕಲ್ಲೇಶ್ವರ ಪಾಟೀಲ್ ಇವತ್ತು ಮುಖ್ಯ ಭಾಷಣಕಾರರು, ಅವರು ಇತಿಹಾಸವನ್ನು ಚೆನ್ನಾಗಿ ಬಲ್ಲಂಥವ್ರು. ಹಾಗಾಗಿ ಇವತ್ತು ಅವರಿಂದನೇ ಇಂಥ ಸಂದರ್ಭಕ್ಕೆ ವಿಶೇಷವಾದ ಮಾತುಗಳನ್ನು ಆಡಬೇಕು ಅಂತ ನಿನ್ನೆನೆ ಅಧ್ಯಕ್ಷರು ಅವರಿಗೆ ಜೊತೆ ಸಂಘ ಅವ್ರ ಜೊತೆ ಮಾತನಾಡಿ ಅವರು ಸಹ ಪೂರ್ವ ತಯಾರಾಗಿರೋ ತಿಪ್ಪೇಶಮ್ಮಣ್ಣವರು, ಕೀರ್ತಿ ಕುಮಾರ್ ಮತ್ತು ನಮ್ಮ ಪಟ್ಟಣ ಪಂಚಾಯತಿಯ ಸದಸ್ಯರು, ನಾಮನಿರ್ದೇಶನ ಸದಸ್ಯರು, ಎಲ್ಲ ಕಾಂಗ್ರೆಸ್ಸಿನ ಪಕ್ಷದ ಮುಖಂಡರುಗಳು, ವಿಶೇಷವಾಗಿ ಮಾಧ್ಯಮ ಮಿತ್ರರು ಇವತ್ತೆಲ್ಲ ಇಲ್ಲಿದ್ದೀರಿ. ಹಿಂದೆ ಸ್ವಚ್ಛ ಭಾರತ ಅಂತಕ್ಕಂಥ ಒಂದು ಅಡಿಯಲ್ಲಿ ರಾಜ್ಯದ ಒಂದು ಕೊಟ್ಟ ಕರೆಯಲ್ಲಿ ಕಳೆದ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ವಿಶೇಷವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಇವತ್ತು ಸಮಾರೋಪ ಸಮಾರಂಭ ಇದೆ. ಅದು ತಾಲೂಕಾ ಆಡಳಿತಾಧಿಕಾರಿಗಳಿಂದ, ತಾಲೂಕಾ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ನಡೆಯುವಂಥದ್ದು. ದೇವಿಕೆರೆ ಕೊಡಗುಡದಲ್ಲಿ ನಡೆಯುವಂಥ ಕಾರ್ಯಕ್ರಮ ಭಾಗವಹಿಸಬೇಕು. ಅಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರಿದ್ದಾರೆ. ಆ ಕಾರಣಕ್ಕೆ ನಾನು ಒಂದು ಈ ಕಾರ್ಯಕ್ರಮದ ಸಾಂಕೇತಿಕವಾಗಿ ಮಾತನಾಡಿ ಅಲ್ಲಿ ಭಾಗವಹಿಸೋದ್ರಿಂದ ಕಾರ್ಯಕ್ರಮ ಮುಂದೆ ಯಶಸ್ವಿಯಾಗಿ ನಡೀತದೆ. ತಾವೆಲ್ಲರೂ ಇರ್ತಾರೆ, ಕೂತ್ಕೊಂಡು ಇದನ್ನು ಕೇಳಬೇಕು. ಯಾಕಂದರೆ ನಾವೆಲ್ಲ ಭಾರತಾಂಬೆಯ ಮಕ್ಕಳು. ಈ ತಾಯಿಗೆ ಎಂದಾದ್ರೂ ಯಾರಿಂದನಾದ್ರೂ ಮತ್ತೊಮ್ಮೆ ಆಕ್ರಮಣ ಮಾಡೋಂಥ ಸಂದರ್ಭ ಏನಾದರೂ ಬಂದರೆ ನಮ್ಮ ಪ್ರಾಣವನ್ನು ಮುಡುಪಾಗಿಟ್ಟು ತಾಯಿಯ ರಕ್ಷಣೆ ಮಾಡಬೇಕು ಅನ್ನೋಂಥದ್ದು ನಮ್ಮ ಇತಿಹಾಸಕಾರರು, ಪೂರ್ವಜರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಯಾವತ್ತೂ ಸನ್ನದ್ಧರಾಗಿರ್ಬೇಕಾಗ್ತದೆ. ಹಾಗಾಗಿ ಜೊತೆಗೆ ಭಾರತದ ಪ್ರಜೆಗಳಾದ ನಾವು ನಮ್ಮ ಲಾಂಛನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಯಾವತ್ತಿಗೂ ಗೌರವ ಕೊಡಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಏನು ನಮ್ಮ ವರಿಷ್ಠರು ನಮಗೆ ಆದೇಶ ಮಾಡಿದ್ರು, 1 ಕಿಲೋಮೀಟರ್ ಪಾದಯಾತ್ರೆ ಗಾಂಧಿ ನಡಿಗೆ ಅಂತ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ, ಗಾಂಧೀಜಿಯವರು ಮತ್ತು ದೇಶದ ಒಂದು ಗರಿಮೆ ಹಿರಿಮೆ ಬಗ್ಗೆ ಒಂದು ಘೋಷಣೆ ಕೂಗ್ತಾ ಇಬ್ಬರು ಮಹನೀಯರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಮಾಡೋದ್ರ ಜೊತೆಯಲ್ಲಿ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಇನ್ನು ನಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಈ ದೇಶ, ಈ ರಾಜ್ಯ, ಒಬ್ಬ ನಾಗರಿಕ ಸೋಷಿಯಲ್ ಜಸ್ಟಿಸ್ ಅದರಡಿಯಲ್ಲಿ ಬದುಕಬೇಕಂದ್ರೆ ಅಂತ ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ಒಂದು ಅನ್ನೋ ಒಂದು ಸಂದೇಶ ಏನಾದರೂ ಬರೋದು ಅದು ಕೇವಲ ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಅನ್ನೋಂಥದ್ದು ನಾನು ಈಗ ಹೇಳಕ್ ಬಯಸ್ತಾ ಇದ್ದೀನಿ. ಕೆಲಸ ಮಾಡೋರು ಮಾತಾಡಲ್ಲ, ಮಾತಾಡೋರು ಕೆಲಸ ಮಾಡಲ್ಲ. ಹಾಗಾಗಿ ಇಂಗ್ಲೀಷ್ನಲ್ಲಿ ಒಂದು ಪ್ರವರ್ಬ್ಸ್ ಇದೆ, "Empty vessels is make most sound" ಅಂತ ಹೇಳಿ. ಕೆಲಸ ಮಾಡಲ್ದವರು ಸೌಂಡ್ ಮಾಡ್ತಾರೆ, ಕೆಲಸ ಮಾಡೋರು ಮಾತಾಡಲ್ಲ. Work less talk less work more ಅನ್ನೋ ರೀತಿಯಲ್ಲಿ. ಸೊ ಹಾಗಾಗಿ ಇವತ್ತು 16 ಬಾರಿ ಬಜೆಟನ್ನು ಮಂಡನೆ ಮಾಡಿದಂಥ, ಎರಡು ಬಾರಿ ಮುಖ್ಯಮಂತ್ರಿ ಆದಂಥವರ ಒಂದು ಬೆಳವಣಿಗೆಯನ್ನು ಸಹಿಸ್ತಾ ಇವತ್ತು ರಾಜಕೀಯ ದುರುದ್ದೇಶದಿಂದ ಅವರ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನು ಕೊಟ್ಟು ಅವರಿಗೆ, ಅವರ ಅಭಿವೃದ್ಧಿಗೆ, ಅವರ ಒಂದು ಏನು ಇವತ್ತು ಎರಡನೇ ದೇವರಾಜ ಅರಸು ಅಂತ ಕರೆಸ್ಕೊಳ್ಳುವಂಥ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ನಮ್ಮ ಸಿದ್ದರಾಮಯ್ಯನವರು. ಅಂಥವ್ರ ಮೇಲೆ ಇವತ್ತು ಯಾವ ದ್ವೇಷದ ರಾಜಕಾರಣವನ್ನು ಮಾಡ್ತಾರೆ ಅಂತ ತಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಚೆನ್ನಾಗಿರಬೇಕು, ಸಾಮರಸ್ಯದಿಂದ ಇರಬೇಕು ಅಂದರೆ ಕಾಂಗ್ರೆಸ್ಸಿಂದ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವು ಎಂಥ ಸಂದರ್ಭ ಬರಲಿ, ಸಿದ್ದರಾಮಯ್ಯರ ಪರ, ಸಿದ್ದರಾಮಯ್ಯರ ಬೆನ್ನಿಗೆ ನಾವು ಇರ್ತೀವಿ ಅಂತ ನಾಯಕ ನಮಗೆ ಬೇಕಾಗಿದೆ. ಸರ್ವ ಧರ್ಮವನ್ನು ಪಾಲನೆ ಮಾಡೋಂಥದ್ದು. ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿದ ಒಬ್ಬ ವ್ಯಕ್ತಿ ಜಾತಿ ನಾಯಕ ಆಗದೆ ಜನನಾಯಕ ಯಾರಾದರೂ ಇದ್ರೆ ಅದು ನಮ್ಮ ನಿಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನಂತ ನಾವು ಯಾರು ಮರೆಯಬಾರದು. ಆ ಕಾರಣಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ನಮ್ಮ ಅಂಕು ಡೊಂಕುಗಳನ್ನು ತಿದ್ದಿ ಭಾರತೀಯ ಪ್ರಜೆಗಳಾದ ನಾವು ಮುಂದೆ ಹೇಗಿರಬೇಕು, ನಮ್ಮ ಕರ್ತವ್ಯ ಏನು, ಹಕ್ಕು ಮತ್ತು ಕರ್ತವ್ಯ ಸಂವಿಧಾನ ಕೊಟ್ಟಂಥ ಒಂದು ನಾಣ್ಯದ ಎರಡು ಮುಖಗಳು. ಅವನ್ನೆಲ್ಲ ನಮಗೆ ರೈಟ್ಸ್ ಕೇಳಕ್ ಮಾತ್ರ ಇಲ್ಲ, ನಮ್ಮ ಕರ್ತವ್ಯದ ಬಗ್ಗೆ, ಡ್ಯೂಟಿ ಬಗ್ಗೆ ನಮಗೆ ಕಾನ್ಸನ್ಸ್ ಇರಬೇಕು ಅನ್ನೋ ಮಾತುಗಳನ್ನು ಹೇಳಕ್ ಬಯಸಿ, ಮತ್ತೊಮ್ಮೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲ ದೇಶ ಪ್ರೇಮವನ್ನು, ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಕಾರ್ಯಕ್ರಮಕ್ಕೆ ನೀವು ಶೋಭೆಯನ್ನು ತಂದುಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ನಾನು ಶಾಸಕನಾಗಿ ಜಗಳೂರಿನ ಒಂದು ವಿಧಾನಸಭಾ ಕ್ಷೇತ್ರದ ಪರವಾಗಿ ತಮ್ಮೆಲ್ಲರಿಗೆ ತುಂಬು ಹೃದಯದ ಅಭಿನಂದನೆಗಳು ಹೇಳಿ ಬಯಸಿ ನಾನು ಆ ಕಾರ್ಯಕ್ರಮಕ್ಕೆ ತೆರಳೋದ್ರಿಂದ ಮಧ್ಯದಲ್ಲಿ ಹೋಗೋದನ್ನು ತಮ್ಮೆಲ್ಲರನ್ನ ತಮ್ಮ ಮಧ್ಯದಲ್ಲಿ ಹೋಗೋದಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಒಳ್ಳೆಯದಾಗಲಿ. ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯವರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಎಲ್ಲರಿಗೂ ಒಳ್ಳೆಯದಾಗಲಿ.